ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ಇವತ್ತು ಯಾವ್ಯಾವ ಥರ ಹೂವುಗಳಿದೆ ಮತ್ತು ಯಾವ್ಯಾವ ಥರ ತರಕಾರಿ ಇದೆ ಅಂತ ನೋಡೋಣ ಬನ್ನಿ. ಇದು ಅಂದರೆ ಡಬಲ್ ಕಲರು, ಅಂದರೆ ಸಿಂಗಲ್ ಪೆಟಲು. ಅಂದರೆ ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಮತ್ತು ಗುಲಾಬಿ ಗಿಡದಲ್ಲೂ ಅಷ್ಟೇ, ಒಂದೇ ಒಂದು ರೆಂಬೆನಲ್ಲೇ ನೋಡಿ 5-6 ಹೂವು ಬಿಟ್ಟಿದೆ. ಇನ್ನು ಈ ದಾಸವಾಳ, ಇದಕ್ಕೆ ನೀರು ಜಾಸ್ತಿ ಆಯಿತು ಅನಿಸುತ್ತೆ. ಹಾಗಾಗಿ ನಾನು ಇವತ್ತು ತೆಗೆದು ಇದನ್ನು ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ಇಡ್ತೀನಿ, ನೀರು ಬೀಳದೆ ಇರೋವಂಥ ಜಾಗಕ್ಕೆ. ಇನ್ನಿದು ಯೆಲ್ಲೋ ಕಲರ್ ದಾಸವಾಳ, ಇದರಲ್ಲಂತೂ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಮತ್ತು ಡೈಲಿ ಎರಡೆರಡು ಹೂವು ಅರಳುತ್ತಾನೆ ಇರುತ್ತೆ, ಒಂದು ದಿನ ಹೂವು ಇಲ್ಲ ಅನ್ನೋ ಥರನೇ ಇರಲ್ಲ. ಇನ್ನು ಇದು ಜೀನಿಯಾ ನೋಡಿ, ಈ ಥರ ಜೀನಿಯಾನ ಬೀಜ ಆಗಕ್ಕೆ ಬಿಟ್ಬಿಡ್ತು ಅಂದರೆ ಅದರಲ್ಲೇ ಬೀಜ ಆಗುತ್ತೆ. ಇದೆಲ್ಲ ಡಬಲ್ ಪೆಟಲು ಜೀನಿಯಾ, ಸಿಂಗಲ್ ಪೆಟಲ್ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ಡಬಲ್ ಪೆಟಲು ಅಂದರೆ ರೆಡ್ಡುದು ಇದು. ಇನ್ನು ಮೆಣಸಿನ್ಕಾಯಿನೂ ಅಷ್ಟೇ ನೋಡಿ, ಎಷ್ಟೊಂದು ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದೆ. ಅದರಲ್ಲೂ ನಾನು ಚಿಕ್ಕ ಕವರಲ್ಲಿ ಹಾಕಿದ್ದೀನಿ, ಆದರೂ ಅಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದೆ. ಈ ಮೆಣಸಿನ್ಕಾಯಿಗಾಗಲಿ ಅಥವಾ ಇದು ಇನ್ನು ಗೋರಿಕಾಯಿ ಅಂಥದಕ್ಕೆಲ್ಲ ದೊಡ್ಡ ಪಾಟ್ ಬೇಕು ಅಂತ ಏನೂ ಇರೋದಿಲ್ಲ, ಚಿಕ್ಕ ಪಾಟಲ್ಲಿ ಇಟ್ರೂ ಚೆನ್ನಾಗಿ ಬರುತ್ತೆ. ತರಕಾರಿ ಬೆಳೆಯೋದಕ್ಕೆ ಪಾಟೆ ಬೇಕು ಅಂತ ಏನಿಲ್ಲ, ಕವರು ಅಥವಾ ಚೀಲದಲ್ಲಿ ಯಾವುದ್ರಲ್ಲಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಇನ್ನು ಇದು ಡಬಲ್ ಕಲರು ವೈಟುದು ಸೇವಂತಿಗೆ ನೋಡಿ, ಅಲ್ಲಿ ಪಿಂಕು ಇದೆ, ವೈಟು ಇದೆ. ಅಂದರೆ ಚೆನ್ನಾಗಿರುತ್ತೆ ಇದು ಕಲರು. ಒಂದೇ ಹೂವಲ್ಲಿ ಎರಡು ಕಲರ್ ಇದೆ ನೋಡಿ, ಪಿಂಕು ಮತ್ತು ವೈಟು ಈ ಥರ. ಇದನ್ನ ನಾನು ಇದು ಬೇಕಾಗಿತ್ತು ನನಗಿದು ಕವರು ತರಕಾರಿ ಗಿಡ ಹಾಕೋದಕ್ಕೆ. ವ್ಯೂವರ್ಸ್ ಒಬ್ಬರು ಬರ್ತೀವಿ ಅಂತ ಅಂದಿದ್ರು, ಹಂಗಾಗಿ ನಾನು ತೆಗೆದಿಟ್ಟಿದ್ದೆ ಈ ಕಡೆ, ಅದು ಗಿಡ ಎಲ್ಲ ಕೊಡೋಣ ಅಂತ ಅಂದ್ಬಿಟ್ಟು. ಅವರು ಯಾಕೆ ಅಂತ ಗೊತ್ತಿಲ್ಲ, ಬರಲಿಲ್ಲ. ಹಂಗಾಗಿ ನಾನು ಸುಮ್ಮನಾದೆ. ಇವಾಗ ಅದನ್ನು ಬೇರೆ ಕವರಿಗೆ ಹಾಕ್ಬಿಟ್ಟು ನಾನು ಅದಕ್ಕೆ ತರಕಾರಿ ಗಿಡಗಳನ್ನ ಇಡಬೇಕು. ಅಂದರೆ ದೊಡ್ಡ ದೊಡ್ಡದಾಗಿ ಬಂದಿದೆ ಇವಾಗ ತರಕಾರಿ ಸಸಿಗಳು ನೋಡಿ, ಇಲ್ಲೆಲ್ಲ ಎಷ್ಟು ದೊಡ್ಡದಾಗಿದೆ. ಇದನ್ನೆಲ್ಲ ತೆಗೆದು ನಾನು ಇವಾಗ ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಹಾಗಾಗಿ ಅದರಲ್ಲಿರೋಂಥ ಸೇವಂತಿಗೆ ಗಿಡನ ತೆಗೆದು ಬೇರೆದಕ್ಕೆ ಹಾಕ್ತೀನಿ. ಇನ್ನು ಟೊಮೊಟೊನೂ ಅಷ್ಟೇ, ಇವೆಲ್ಲ ಚೆರಿ ಟೊಮೊಟೊ ಮತ್ತು ದಪ್ಪ ಟೊಮೊಟೊನೂ ಸಹ ಇದೆ ನೋಡಿ. ಚೆರಿ ಟೊಮೊಟೊ ಎಲ್ಲ ಹಣ್ಣಾಗಿದ್ದಾವೆ, ಹಣ್ಣಾಗಿರೋದನ್ನೆಲ್ಲ ಇವತ್ತು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಸ್ವಲ್ಪ ದಪ್ಪ ಟೊಮೊಟೊನೂ ಇದೆ ಮತ್ತು ಚೆರಿ ಟೊಮೊಟೊನೂ ಇದೆ. ಈ ಚೆರಿ ಟೊಮೊಟೊ ಅಂತೂ ಸಾಂಬಾರಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಆಯಿತು ಇದು ಚೆರಿ ಟೊಮೊಟೊ. ಹಾಗಾಗಿ ನಾನು ಸ್ವಲ್ಪ ಬೀಜ ಲಾಲ್ಬಾಗಿಂದನೂ ತೊಗೊಂಡು ಬಂದು ಹಾಕಿದ್ದೆ, ಬಂದಿದ್ದಾವೆ ಚೆನ್ನಾಗೆ. ಮತ್ತು ಇವು ಬಾದಾಮಿ ಟೊಮೊಟೊ ಮತ್ತು ನಾಟಿ ಟೊಮೊಟೊ ಇದೆಲ್ಲನೂ ಸಹ ಇದ್ದಾವೆ. ಈಗ ಟೊಮೊಟೊ ಗಿಡ ಎಲ್ಲ ಚೆನ್ನಾಗೂ ಬಂದಿದ್ದಾವೆ, ಚೆನ್ನಾಗಿ ಹಣ್ಣು ಸಹ ಬಿಡ್ತಿದ್ದಾವೆ ನೋಡಿ. ಅಂದರೆ ನಾನು ಇಷ್ಟು ಸ್ವಲ್ಪ ದೂರಣ್ಣ ಆದಾಗೇ ಹಾರ್ವೆಸ್ಟ್ ಮಾಡಿಬಿಡ್ತೀನಿ. ಯಾಕೆಂದರೆ ಕೆಲವೊಂದೊಂದು ಸತಿ ಕೋತಿಗಳು ಬಂದುಬಿಟ್ರೆ ಏನು ಬಿಡೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಅದು ಎಷ್ಟು ಸಿಗುತ್ತೆ ಗಾರ್ಡನೇ ಅಲ್ಲಿ ಅಷ್ಟಷ್ಟನ್ನ ಹಾರ್ವೆಸ್ಟ್ ಮಾಡಿ ತೊಗೊಂಡೋಗ್ಬಿಡ್ತೀನಿ. ಇದು ನೋಡಿ ಸೇವಂತಿಗೆ, ಇದನ್ನು ಅಷ್ಟೇ ನಾನು ಕಟಿಂಗ್ ಇಟ್ಟಿದ್ದು ಚೆನ್ನಾಗಿ ಬಂದಿದ್ದಾವೆ. ಅದರಲ್ಲಿ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಇದು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಹೂವೆಲ್ಲ ಅದರಲ್ಲೇ ಒಣಗೋಗುತ್ತೆ. ನಾನು ಈ ಥರ ಕಟಿಂಗ್ ಯಾಕೆ ಇಟ್ಟಿರ್ತೀನಿ ಅಂದರೆ ಯಾರಾದರೂ ಬಂದು ಕೇಳಿದಾಗ ಅದು ದೊಡ್ಡ ದೊಡ್ಡ ಗಿಡದಲ್ಲಿ ತೆಗೆದು ಕೊಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನು ಈ ಥರ ಕಟಿಂಗ್ ಇಟ್ಟಿರ್ತೀನಿ. ಅವ್ರು ಬಂದಾಗ ಅದರಲ್ಲಿ ತೆಗೆದು ಕೊಟ್ರು ಆಗುತ್ತಲ್ಲ ಅಂದ್ಬಿಟ್ಟು ಆ ಥರ ಇಟ್ಟಿರ್ತೀನಿ. ಇನ್ನು ಬಸಳೆ ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾನು ಒಂದೇ ಒಂದು ಕಟ್ಟಿಂಗ್ ಇಟ್ಟಿದ್ದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸಾಂಬಾರಂತೂ ತುಂಬಾ ಚೆನ್ನಾಗುತ್ತೆ, ಒಳ್ಳೆ ಬೆಣ್ಣೆ ಥರ ಆಗುತ್ತೆ ಸಾಂಬಾರು. ನೋಡಿ ಇದರಲ್ಲಿ ಒಂದು ನಾನಂದರೆ ಗುಲಾಬಿ ಗಿಡದಲ್ಲಿ ಇದು ಟೊಮೊಟೊ ಸಸಿನ ಇಟ್ಟಿದ್ದೀನಿ. ನೋಡಿ ಮಳೆ ನೀರು ಬಿದ್ದು ಬಿದ್ದು ಈ ಥರ ಎಲ್ಲ ಕೊಳ್ತೋಗುತ್ತೆ. ಟೊಮೊಟೊಗೆ ಮಳೆ ನೀರು ಬೀಳ್ತು ಅಂದರೆ ಟೊಮೊಟೊ ಹಾಳಾಗ್ಬಿಡುತ್ತೆ. ಹಂಗಾಗಿ ಕೆಲವೊಂದು ಆ ಥರ ಆಗಿದೆ. ಅಂದರೆ ಒಂದೇ ಆಗಿದ್ದು, ಅಂದರೆ ಅದೊಂದು ಗಿಡದಲ್ಲಿ ಆ ಥರ ಆಗಿತ್ತು, ಹಂಗಾಗಿ ಅದನ್ನು ತೆಗೆದೆ. ಇನ್ನೂ ಸ್ವಲ್ಪ ಮಳ್ಳೆ ಹೂವು ಅಂದರೆ ಸಂಜೆ ಟೈಮಲ್ಲಿ ಇದನ್ನು ನಾನು ವೀಡಿಯೋ ಮಾಡಿರೋದು. ಸಂಜೆ ಅದೆಲ್ಲ ಗಾರ್ಡನಲ್ಲಿ ಸ್ವಲ್ಪ ಟೊಮೊಟೊ ಕಾಯೆಲ್ಲ ಏನಾಗಿದೆ ಅಂತ ಎಲ್ಲನೂ ಚೆಕ್ ಮಾಡಿ ಆಮೇಲೆ ಇದು ಲಾಸ್ಟಲ್ಲಿ ಹೂವು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ದಾಳಿಂಬೆ ಗಿಡದಲ್ಲೂ ಅಷ್ಟೇ ನೋಡಿ, ಕಾಯೆಲ್ಲ ತುಂಬ ಚೆನ್ನಾಗಿ ಕಟ್ಟುತ್ತಾ ಇದೆ. ನನಗಂತೂ ನೋಡಿ ತುಂಬಾ ಖುಷಿಯಾಗೋಯ್ತು. ತುಂಬ ಕಾಯಿ ಕಟ್ಟುತ್ತಿದೆ ಈ ನಡುವೆ ಅಂತೂ. ಫಸ್ಟಿಗೆ ಅಂದರೆ ಎಲ್ಲ ಹೂವೆಲ್ಲ ಉದುರಿ ಉದುರಿ ಹೋಗ್ತಿತ್ತು, ನನಗೂ ತುಂಬ ಬೇಜಾರಾಗ್ತಾಯಿತ್ತು. ಏನಪ್ಪ ಒಂದು ಕಾಯು ನಿಲ್ತಾನೆ ಇಲ್ವಲ್ಲ ಅನ್ನೋಷ್ಟು ಬೇಜಾರಾಗ್ತಿತ್ತು. ಈ ನಡುವೆ ಅಂತೂ ತುಂಬಾ ಕಾಯಿ ನಿಲ್ತಿದೆ, ಹಂಗಾಗಿ ನೋಡಿ ನನಗೂ ಖುಷಿ ಆಯಿತು. ಇದು ಡಬಲ್ ಪೆಟಲು ಅಂದರೆ ಆರೆಂಜ್ ಕಲರು, ಅದರಲ್ಲೂ ಹೂವು ಬಂದಿದೆ. ಇದು ನೋಡಿ ಅದು ಗಿಡ ಹೋಯ್ತು ಅಂದ್ಕೊಂಡೆ, ದಾಸವಾಳ ಗಿಡ, ಅದು ತುಂಬ ರೇರ್ ಕಲರು, ಚಿಕ್ಕ ಗಿಡ ತೋರಿಸೋದ್ನಲ್ಲ ಅದೂ ಬಂದಿದೆ ಚೆನ್ನಾಗಿ. ಇನ್ನು ಸೇವಂತಿಗೆ ಇದು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ, ಈ ಬಟನ್ ರೋಸ್ ಬಿಡುತ್ತಲ್ಲ ಆ ಥರ ಬಿಡುತ್ತೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ನರ್ಸರಿಯಿಂದ ನಾನು ಕಟಿಂಗ್ ತೊಗೊಬಂದು ಹಾಕಿದ್ದು, ಅದನ್ನು ಸಹ ಚೆನ್ನಾಗಿ ಬಂದಿದೆ. ಇನ್ನು ಇದೊಂಥರ ಇದೇನೋ ಮುಳ್ಜಾಜಿ ಅಂತಾರೋ ಏನೋ ಅಂತಾರೆ, ಅದು ಪಿಂಕಲ್ಲಿ ಬ್ಲೂ ಕಲರಲ್ಲಿ ಹೂ ಬಿಡುತ್ತೆ ನೋಡಿ, ಅದು ಸುಮಾರು ಗಿಡ ಉಟ್ಕೊಂಡಿದೆ. ಇನ್ನು ಇದು ರುದ್ರಾಕ್ಷಿ ಗಿಡನಂತೂ ನಾನು ಆ ಚಿಕ್ಕದು ವಾಟರ್ ಬಾಟ್ಲಲ್ಲೇ ಹಾಕಿದ್ದೀನಿ. ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ಬಂದು ಹೂವೆಲ್ಲ ಬಿಟ್ಟಿದೆ. ಮತ್ತು ಇದು ಎರಡು ಗಿಡ ಹಾಕಿದ್ದೀನಿ, ಒಂದು ಗಿಡ ನೀವು ವಾಟರ್ ಬಾಟ್ಲಲ್ಲಿ ಹಾಕಿದ್ದೀನಿ, ಒಂದು ಗಿಡನ ಅದು ಕವರಲ್ಲಿ ಹಾಕಿದ್ದೀನಿ, ಈ ನರ್ಸರಿಯಿಂದ ಕವರ್ ತರ್ತೀವಲ್ಲ ಅದರಲ್ಲಿ ಹಾಕಿದ್ದೀನಿ. ಇನ್ನು ಇದು ಪಾಟಲ್ಲಿ ನಾನು ಸೊಪ್ಪಿನ ಬೀಜನ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಸೊಪ್ಪೆಲ್ಲ ಬಂದಿದೆ. ಈ ಥರ ಖಾಲಿ ಇರೋವಂಥ ಪಾಟಲ್ಲೂ ಸಹ ನೀವು ಸೊಪ್ಪೆಲ್ಲ ಚೆಲ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ಇನ್ನು ಈ ಸೈಡು ಬಂತು ಅಂದರೆ ಗುಲಾಬಿ ಗಿಡದಲ್ಲಂತೂ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದು ಮೊಗ್ಗೆಲ್ಲನೂ ಸಹ ಆಗಿದೆ. ಅಂದರೆ ಈ ಥರ ಎಲ್ಲ ಹೂ ಬಿಟ್ಟಾಗ ನೋಡೋಕ್ಕೂ ಖುಷಿಯಾಗುತ್ತೆ. ಇಷ್ಟೆಲ್ಲ ಚೆನ್ನಾಗಿ ಹೂ ಬರಬೇಕು ಅಂದರೆ ನಾವು ಅದಕ್ಕೆ ಒಳ್ಳೆ ಕೇರ್ ಮಾಡಿದ್ರೇ ಇಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮತ್ತು ನೋಡಿ ಗೊಂಚಲು ಗೊಂಚಲಾಗಿ ಹೂವನ್ನು ಸಹ ಬಿಡುತ್ತೆ. ಒಂದು ರೆಂಬೆನಲ್ಲೇ 5-6 ಹೂ ಬಿಟ್ಟಿದೆ. ಇದು ಪಿಂಕು ಅಂದರೆ ಜೀನಿಯಾ, ಅವಾಗೇ ತೋರಿಸಿದ್ದು ರೆಡ್ದು, ಇದು ಪಿಂಕು. ನೋಡಿ ಅದು ಕೆಳಗಡೆ ಇರೋವಂಥದ್ದು ಅದು ಡಬಲ್ ಪೆಟಲು. ಈಗ ಇಲ್ಲಿ ಮೇಲೆ ಇದೆಯಲ್ಲ ನೋಡಿ, ಇವೆಲ್ಲ ಸಿಂಗಲು. ಅದನ್ನೇನು ಬೀಜ ಮಾಡ್ಕೊಳಕ್ಕೆ ಹೋಗ್ಬಾರ್ದು ನಾವು. ಈ ಡಬಲ್ ಪೆಟಲಲ್ಲಿ ಇರುತ್ತೆ ನೋಡಿ, ಅದನ್ನು ಮಾತ್ರ ಬೀಜ ಮಾಡ್ಕೋಬೇಕು ನಾವು. ನೋಡಿ ಇದು ಅಷ್ಟೇ, ಇದು ರೆಡ್ಡು, ಅವಾಗೆ ತೋರಿಸಿದ್ದು ಪಿಂಕು, ಇದು ರೆಡ್ಡು. ಅದ್ರಂದರೆ ಒಂದು ಗಿಡದಲ್ಲೇ ಕೆಲವೊಂದೊಂದು ಸಿಂಗಲ್ ಪೆಟಲು ಇರುತ್ತೆ, ಮತ್ತು ಕೆಲವೊಂದೊಂದು ಡಬಲ್ ಪೆಟಲು ಇರುತ್ತೆ. ಆ ಡಬಲ್ ಪೆಟಲ್ ಇರೋದನ್ನು ಮಾತ್ರ ನಾವು ಬೀಜ ಮಾಡ್ಕೋಬೇಕು. ಇದನ್ನು ಅದು ಗಲಾಟೆ ಹೂವು ನಮ್ಮ ಫ್ರೆಂಡ್ ಮನೆಯಿಂದ ತಗೊಬಂದು ಸಸಿ ಇಟ್ಟಿದ್ದೀನಿ ಇವತ್ತು. ಅದನ್ನು ಸದ್ಯಕ್ಕಲ್ಲಿ ಸಂಜೆ ಆಗೋಯ್ತು ಅಂದ್ಬಿಟ್ಟು ಮಲ್ಲಿಗೆ ಗಿಡದಲ್ಲಿ ಇಟ್ಟಿದ್ದೀನಿ. ನಾಳೆ ತೆಗೆದು ಅದೇನು ಬೇರೆ ಪಾಟ್ಗೆ ರಿಪಾಟ್ ಮಾಡಬೇಕು.
ಇದು ಅಷ್ಟೇ ಹೂವು. ಬೆಳಗ್ಗೆ ನಾನು ಹೂವು ಹಾರ್ವೆಸ್ಟ್ ಮಾಡಬೇಕಾದ್ರೆ ನನ್ನ ಕಣ್ಣಿಗೆ ಕಾಣಿಸಿಲ್ಲ, ಅದು ಎಲ್ಲೋ ಮರೇಲಿ ಸೇರ್ಕೊಂಡ್ಬಿಟ್ಟಿದೆ. ಸಂಜೆ ಹೋಗಿ ಗಾರ್ಡನ್ ಎಲ್ಲ ಅಬ್ಸರ್ವ್ ಮಾಡಬೇಕಾದ್ರೆ ಅದು ಸಿಕ್ತು. ಹಾಗಾಗಿ ಅದು ಕೆಳಗಡೆ ಪಾಟ್ ಇಳಿಸ್ಬಿಟ್ಟು ನೋಡಿ ಹೂವು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಕಲರ್ ಅಂತ ತುಂಬ ಚೆನ್ನಾಗಿದೆ. ಅಂದರೆ ಈ ಕಲ್ಲರು ತುಂಬ ರೇರ್ ಕಲ್ಲರು, ಸಿಗೋದಿಲ್ಲ. ಅದರಲ್ಲೂ ನಾನು ತುಂಬ ನರ್ಸರಿನಲ್ಲಿ ಹುಡುಕಿ ಈ ಕಲರ್ ನಾನು ತಗೊಂಡು ಬಂದಿರೋದು. ಇದರಲ್ಲೂ ಅಷ್ಟೇ ಡೈಲಿ ಒಂದು ಎರಡು ಹೂವಂತೂ ಸಿಗ್ತಾನೆ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.